ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಬೆಳಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತೇನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಎದ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ಮತ್ತು ಲಂಚ್ ಬಾಕ್ಸ್ಗೆ ಎರಡು ಸೇರಿ ನಾನು ಇಡ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಕ್ವಿಕ್ಕಾಗಿ ಸಾಂಬಾರು ಯಾ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಸಾಸಿವೆ ಹಾಕ್ಕೊಂಡೆ, ಜೀರಿಗೆ ಹಾಕ್ಕೊಂಡೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡೆ. ಇದಾದ ನಂತರ ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿದ್ರೇ ಈ ಇಡ್ಲಿ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಬಟ್ ನನ್ನ ತಮ್ಮ ಬೇಯಿಸಿದ ಈರುಳ್ಳಿ ಇದ್ದರೆ ಎಲ್ಲ ಎತ್ತಿಟ್ಬಿಡ್ತಾನೆ, ಹಾಗಾಗಿ ನಾನು ಹಾಕ್ತಾಯಿಲ್ಲ. ಇಲ್ಲಾಂದರೆ ನೀವು ಖಂಡಿತವಾಗ್ಲೂ ಸ್ಕಿಪ್ ಮಾಡಬೇಡಿ, ಅದನ್ನು ಹಾಕಿ. ಅದಾದಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು ಎರಡನ್ನೂ ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು, ಅದಕ್ಕೋಸ್ಕರ. ಇವಾಗ ಟೊಮೆಟೊ ಸ್ವಲ್ಪ ಬೇಯ್ತಾ ಇದೆ. ಈ ಟೈಮಲ್ಲೇ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಅದಾದ ನಂತರ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಇದಕ್ಕೆ ಬೆಲ್ಲ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ನಾನು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಾಂತಂದರೆ ನೀವು ಇಲ್ಲಿ ಸ್ವಲ್ಪ ಅದಾದ ನಂತರ ಬೇಳೆ ಎಲ್ಲ ಮಿಕ್ಸ್ ಮಾಡಿ ಆದ ನಂತರ ಇನ್ನೊಂದು ಸ್ವಲ್ಪ ಎಲ್ಲ ಹಾಕ್ಕೋಬೋದು. ಮತ್ತು ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಾದ ನಂತರ ಸಾಂಬಾರು ಪೌಡ್ರು, ನೀವು ಯಾವ ಸಾಂಬಾರು ಪೌಡ್ರು ಕೂಡ ಯೂಸ್ ಮಾಡ್ಬೋದು. ಮನೇಲಿ ಬೇಕಿದ್ರೆ ಮನೇಲಿ ಮಾಡಿದ್ದು ಬೇಕಿದ್ದರೂ ಯೂಸ್ ಮಾಡ್ಬೋದು. ಬಟ್ ಎಮ್ ಟಿ ಆರ್ ತುಂಬ ಚೆನ್ನಾಗಿರುತ್ತೆ ಇದು ಮಾಡೋದಕ್ಕೆ. ನಾನು ಇವತ್ತು ಬೇರೆ ಬ್ರ್ಯಾಂಡ್ ಕೂಡ ಯೂಸ್ ಮಾಡಿದೆ, ಬಟ್ ಕಂಪೇರ್ ಮಾಡಿದಾಗ ಎಮ್ ಟಿ ಆರ್ದು ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಸಾಂಬಾರು ಮಾಡೋದಕ್ಕೆ. ಇವಾಗ ಇದೆಲ್ಲ ಹಾಕಿ ಕೂಡ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ರೀತಿ ಮ್ಯಾಶಿ ಮ್ಯಾಶಿ ಥರ ಆಗಬೇಕು. ಇದಾದ ನಂತರ ಬೇಯಿಸಿಟ್ಕೊಂಡಿರೋ ಬೇಳೆಗೆ ನಾನು ಈ ಮಿಕ್ಸ್ಚರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಬೇಳೆ ಅಂದರೆ ಕೇವಲ ತೊಗರಿಬೇಳೆ ಬೇಯಿಸ್ಕೊಂಡಿಲ್ಲ, ತೊಗರಿಬೇಳೆ, ಹೆಸರು ಬೇಳೆ, ಹಾಗೆ ಒಡೆದಿರುವಂತಹ ಉದ್ದಿನ ಬೇಳೆ ಸಿಗುತ್ತಲ್ವ, ಅದನ್ನು ಕೂಡ ಇವತ್ತು ಸೇರಿಸ್ಕೊಂಡಿದ್ದೆ. ಸೊ ಮೂರು ಬೇಳೆಗಳನ್ನು ಮಿಕ್ಸ್ ಮಾಡಿ ಬೇಯಿಸಿಟ್ಕೊಂಡಿದ್ದೆ. ಅದಕ್ಕೆ ಈ ಟೊಮೆಟೊ ಮಿಕ್ಸ್ಚರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಕೂಡ ಸೇರಿಸ್ಕೊಳ್ಬೇಕು ಎಷ್ಟು ಬೇಕೋ ಅಷ್ಟು. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದು ಹುಣಸೆ ಹಣ್ಣಿನ ಪೇಸ್ಟ್, ಇದು ಹುಣಸೆ ಹಣ್ಣನ್ನು ಬೇಯಿಸಿಟ್ಕೊಂಡಿರಿ ಪ್ಯೂರಿನ ಬೇಯಿಸಿ ಇಟ್ಕೊಂಡಿರುವಂಥದ್ದು. ಅದಕ್ಕೆ ನಾನು ಹುಣಸೆ ಹಣ್ಣು ನೆನೆಸಿರಲಿಲ್ಲ. ಇಲ್ಲ ಅಂತಂದರೆ ನೀವು ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನೆನೆಸ್ಬಿಟ್ಟು ಅದರ ಹಿಂಡಿ ಹಾಕಬೇಕು. ಹಾಗೆಯೇ ಒಂದು ಅರ್ಧ ಭಾಗದಷ್ಟು ಕೊತ್ತಂಬರಿ ಸೊಪ್ಪನ್ನು ಇವಾಗ ಕುದಿಬೇಕಿದ್ರೇ ಹಾಕ್ತಾಯಿದ್ದೀನಿ. ಇನ್ನೊಂದು ಅರ್ಧ ಅದಾದಮೇಲೆ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ಹಾಕ್ತೀನಿ. ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಫೈನಲಿ ಎಲ್ಲ ರೆಡಿ ಆಯಿತು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ ಆಫ್ ಮಾಡಿದ್ರೆ ಇಡ್ಲಿಗೆ ಮಾಡುವಂಥ ಸಾಂಬಾರು ರೆಡಿ ಆಗುತ್ತೆ. ನಾನು ಈ ರೀತಿ ಮಾಡೋದು. ಈರುಳ್ಳಿ ಒಂದು ಹಾಕಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನೇನು ಇಡ್ಲಿ ಹಿಟ್ಟು ಕೂಡ ರಾತ್ರಿಯೇ ರುಬ್ಬಿ ಇಟ್ಟಿರೋದು ಇದೆ. ಅದನ್ನು ಇವಾಗ ಬೆಳಗ್ಗೆ ಇಡ್ಲಿ ಮಾಡ್ತಾ ಇರೋದಲ್ವ, ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಇದೆ ಅಂತ ಅನ್ನಿಸ್ತು.
ನಾನು ಉದ್ದಿನಕಾಳು ಮತ್ತು ಇಡ್ಲಿ ರವೆ ಅಂತ ಏನು ಬರುತ್ತೆ ಅದೆರಡನ್ನೇ ಯೂಸ್ ಮಾಡಿಕೊಂಡು ಇಡ್ಲಿ ಹಿಟ್ಟನ್ನು ಪ್ರಿಪೇರ್ ಮಾಡ್ತೀನಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಹಿಟ್ಟನ್ನು ಹದ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡೆ. ಇದಾದ ನಂತರ ಎಲ್ಲ ಇಡ್ಲಿ ಪ್ಲೇಟ್ಸ್ಗೂ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆ ಹಚ್ಚದೇ ಇದ್ರೂ ನಡೆಯುತ್ತೆ, ವೆಟ್ಟಾಗಿದ್ದರೆ ಒಂದು ಸಲ ಒದ್ದೆ ಮಾಡ್ಕೊಂಬಿಟ್ರೆ ಸಾಕು ಇಡ್ಲಿ ಪ್ಲೇಟ್ಸನ್ನು. ಅದನ್ನು ಎಣ್ಣೆ ಕೂಡ ಹಚ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದು ಕುದಿಯೋಷ್ಟರಲ್ಲಿ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಇಡ್ಲಿ ಬೇಯೋದಕ್ಕೆ ಇಡ್ತೀನಿ. ಹಿಟ್ಟು ಇಷ್ಟು ತೆಳ್ಳಗಿದ್ರೆ ಸಾಕು, ಚೆನ್ನಾಗಿರುವಂತಹ ಇಡ್ಲಿ ರೆಡಿ ಆಗುತ್ತೆ. ಇವಾಗ ಇಡ್ಲಿ ಪಾತ್ರೆಯಲ್ಲಿ ಕುದಿಯೋಕ್ಕಿಟ್ಟಿರೋ ನೀರು ಕೂಡ ಕುದಿ ಬಂದಿದೆ, ನೀವೇ ನೋಡ್ತಾ ಇರ್ಬೋದು. ಇವಾಗ ಒಂದೊಂದೇ ಪ್ಲೇಟ್ಸ್ಗಳನ್ನು ಈ ರೀತಿ ಪ್ಲೇಸ್ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಇರುವಂಥದ್ದು ಈ ರೀತಿ ಇಡ್ಲಿ ಪಾತ್ರೆ ಮೀಡಿಯಮ್ ಸೈಜ್ದು, ನಮಗಂತೂ ಸಾಕಾಗತ್ತೆ. ಫಸ್ಟಲ್ಲಿ ಐದು ಹಿಡ್ಸತ್ತೆ, ಎರಡನೇದ್ರಲ್ಲಿ ಏಳು, ಮತ್ತು ಲಾಸ್ಟಲ್ಲಿ ಕೂಡ ಏಳು, ಈ ರೀತಿಯಾಗಿದೆ, ಸಾಕಾಗತ್ತೆ. ಈ ರೀತಿ ಪ್ಲೇಸ್ ಮಾಡಿ ಇದನ್ನು ಮುಚ್ಚಿ ಒಂದು ಹದಿನೈದು ನಿಮಿಷ ಬೇಯಿಸಿಬಿಟ್ರೆ ಬಿಸಿ ಬಿಸಿಯಾಗಿರುವಂತಹ ಇಡ್ಲಿ ರೆಡಿ ಆಗುತ್ತೆ. ಇಡ್ಲಿ ಬೇಯೋ ಅಷ್ಟರಲ್ಲಿ ನಾನು ಹೊರಗಡೆ ಗುಡಿಸಿ ನೀರು ಕೂಡ ಹಾಕಿ ಬರೋಣ ಅಂತ ಇವಾಗ ಹೊರಗಡೆ ಬಂದೆ. ಬಟ್ ರಾತ್ರಿ ನೋಡಿ ಹೆಗ್ಗಣ ಬಂದುಬಿಟ್ಟು ಯಾವ ರೀತಿ ಎಲ್ಲ ಮಾಡೋಗ್ಬಿಟ್ಟಿದೆ ಅಂತ ಫುಲ್ ಇಕ್ಕಿ ಹಾಕ್ಬಿಟ್ಟು ಹೋಗ್ಬಿಡತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಅದರದ್ದೇ ದರ್ಶನ ನಮಗೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಹೆಗ್ಗಣಕ್ಕೆ. ಇವಾಗ ಇಲ್ಲೆಲ್ಲ ನೀಟಾಗಿ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ನಾನು ಹೋಗುವಷ್ಟರಲ್ಲಿ ಇಡ್ಲಿ ಕೂಡ ಬೆಂದಿರತ್ತೆ.
ಇವತ್ತು ರುದ್ರಾಕ್ಷಿ ಹೂವಿನ ಗಿಡದಲ್ಲಿ ತುಂಬ ಹೂ ಬಿಟ್ಟಿತ್ತು. ಅದು ಆ ಕಡೆ ರೋಡ್ ಸೈಡಲ್ಲಿ ಈ ರೀತಿ ಬಾಗಿದೆ, ಗ್ರಿಲ್ಲಿಂದ ಹೊರಗಡೆ ಬಂದುಬಿಟ್ಟು. ಸೊ ಅದನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ದಿನ ಕೂಡ ಇರುತ್ತೆ ಈ ಹೂವುಗಳು. ಒಳಗಡೆನೇ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸಿರೋದು, ಬಟ್ ಹೊರಗಡೆಯಿಂದ ಈ ರೀತಿ ಕಾಣಿಸ್ತಾ ಇದೆ. ಹಾಗೆ ನನ್ನ ಬ್ರಹ್ಮಕಮಲದ ಮೊಗ್ಗುಗಳು ಕೂಡ ನೋಡ್ಬೋದು, ಎಲ್ಲವೂ ಕೂಡ ದೊಡ್ಡ ದೊಡ್ಡದಾಗಿ ಆಗ್ತಾ ಇದೆ. ಮೋಸ್ಟ್ಲಿ ನಾನು ಊರಿಗೆ ಹೋದಾಗೇ ಈ ಸಲ ಕೂಡ ಅರಳತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಈ ಸಲ ಕೂಡ ನೋಡೋಕ್ಕೆ ಸಿಗಲ್ಲ ಹಂಡ್ರೆಡ್ ಪರ್ಸೆಂಟ್. ಬಟ್ ಇವಾಗಂತೂ ಮೊಗ್ಗಂತೂ ಚೆನ್ನಾಗಿ ಬೆಳೆದು ದೊಡ್ಡ ದೊಡ್ಡದಾಗ್ತಾ ಇದೆ. ಇಷ್ಟೆಲ್ಲ ಮುಗಿಸಿ ನಾನು ಬರೋದ್ರೊಳಗೆ ಇಡ್ಲಿ ಕೂಡ ರೆಡಿಯಾಗಿದೆ. ಬನ್ನಿ ತೋರಿಸ್ತೀನಿ ಯಾವ ರೀತಿಯಾಗಿ ಇಡ್ಲಿ ರೆಡಿಯಾಗಿದೆ ಅಂತ. ಈ ರೀತಿ ತುಂಬ ಸಾಫ್ಟಾಗಿರುವಂಥ ಬಿಸಿ ಬಿಸಿ ಇಡ್ಲಿ ಸವಿಯೋದಕ್ಕೆ ರೆಡಿಯಾಗಿದೆ. ಇಡ್ಲಿ ಮಾಡಿದ್ರೆ ತುಂಬ ಈಸಿ ಅಂತ ಅನಿಸುತ್ತೆ ನನಗೆ, ತುಂಬ ಲೇಟ್ ಆಗುತ್ತೆ ಆ ಥರ ಏನಿಲ್ಲ. ಹಾಗಾಗಿ ಅದನ್ನೇ ನಾನು ಸುಮಾರಾಗಿ ಮಾಡ್ತೀನಿ, ವೀಕ್ಲಿ ಒನ್ಸ್ ಅಂತೂ ಮಾಡೇ ಮಾಡ್ತೀನಿ ಇಡ್ಲಿನ. ಇವತ್ತು ಟಿಫಿನ್ ಬಾಕ್ಸ್ಗೂ ಕೂಡ ಇದನ್ನೇ ಹಾಕೋಣ ಅಂತಲೇ ಇಡ್ಲಿ ಮಾಡಿದ್ದು. ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸಾಂಬಾರು ಡಿಪ್ಡ್ ಇಡ್ಲಿ ರೆಡಿಯಾಗಿದೆ. ಇಲ್ಲಿ ನನ್ನ ತಮ್ಮಂಗೋಸ್ಕರ ಇದನ್ನು ಹಾಕಿ ಕೊಡ್ತಾ ಇರುವಂಥದ್ದು. ನನಗೆ ಆ್ಯಕ್ಚುಲಿ ಚಟ್ನಿ ಪೌಡ್ರ್ ಜೊತೆ ಇಡ್ಲಿ ತುಂಬ ಇಷ್ಟ ಆಗುತ್ತೆ, ಇಲ್ಲ ಅಂತಂದರೆ ಉಪ್ಪಿನಕಾಯಿ ಎಣ್ಣೆ ಜೊತೆ ಕೂಡ ಇಡ್ಲಿ ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ಕೂಡ ತಿನ್ಬೋದು, ಬಟ್ ಅದಕ್ಕಿಂತ ಚಟ್ನಿ ಪುಡಿ ಜಾಸ್ತಿ ಇಷ್ಟ ಆಗುತ್ತೆ. ಇಲ್ಲಿ ನನ್ನ ತಮ್ಮಂಗೆ ಈ ರೀತಿ ಸಾಂಬಾರಲ್ಲಿ ಡಿಪ್ ಮಾಡಿ ತಿನ್ನುವಂಥದ್ದು ತುಂಬ ಇಷ್ಟ. ಹಾಗಾಗಿ ಅವನಿಗೋಸ್ಕರ ಸಾಂಬಾರು ಡಿಪ್ ಮಾಡಿಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ನನ್ನ ತಮ್ಮಂದು ಕೂಡ ತಿಂಡಿ ಆಯಿತು. ಅವನ ಲಂಚ್ ಬಾಕ್ಸ್ ಕೂಡ ಇವಾಗ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಅವನಿಗೂ ಕೂಡ ಹೊರಡೋ ಟೈಮ್ ಆಯಿತು.
ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಆಗಿದೆ, ಇನ್ನೇನು ಅವನು ಕೂಡ ಹೊರಡ್ತಾನೆ. ಅದಾದ ನಂತರ ನಾವು ಕೂಡ ತಿಂಡಿ ಮಾಡ್ಕೊಂಡ್ವಿ. ಅದಾದಮೇಲೆ ಮತ್ತೆ ಆ್ಯಸ್ ಯೂಶ್ವಲ್ ಪಾತ್ರೆ ತೊಳೆಯೋದು, ಗುಡಿಸೋದು, ಒರೆಸೋದು ಅವೆಲ್ಲ ಕೂಡ ಇರುತ್ತೆ. ಅದಾದ ನಂತರ ನನ್ನ ಗೆಳತಿ ಕೂಡ ಬಂದಿದ್ಲು. ಅವಳು ಬಂದು ಆಮೇಲೆ ಹೋಗುವಷ್ಟರಲ್ಲಿ ಅವ್ರ ಮನೆ ಹತ್ರ ಈ ರೀತಿ ನಾಗರ ಹಾವು ಕೂಡ ಬಂದಿತ್ತು. ಲಾಸ್ಟ್ ಟೈಮ್ ಒಂದು ಸತಿ ಅವ್ರ ಮನೆಗೆ ಬಂದಾಗ ತುಂಬ ಹತ್ತಿರದಿಂದ ವೀಡಿಯೋ ಮಾಡಿದಾಗ ಕೂಡ ತೋರಿಸಿದ್ದೆ ನಿಮಗೆ. ಈ ಸಲ ಕೂಡ ಮತ್ತೆ ಬಂದು ಅಲ್ಲಿ ಪೊರೆ ಬಿಟ್ಬಿಟ್ಟು ಹಾಗೆ ಅಲ್ಲೆಲ್ಲ ಸುತ್ತಾಡ್ತಾ ಇತ್ತು. ಅವಳು ನಮ್ಮ ಮನೆಗೆ ಬಂದಾಗೇ ಕಾಲ್ ಮ ಬಂದಿತ್ತು, ಪಕ್ಕದ ಮನೆಯವರೆಲ್ಲ ಫೋನ್ ಮಾಡಿದರು ನಿಮ್ಮ ಮನೆ ಹತ್ರ ಇದೆ ಅಂತ. ಬಟ್ ಅವಳು ಇಲ್ಲೇ ಇದ್ಲು, ಹೋಗ್ಬೋದು ಅಂತ. ಬಟ್ ಅವಳು ಹೋಗೋಷ್ಟರಲ್ಲಿ ಕೂಡ ಅಲ್ಲೇ ಇತ್ತು ಹಾವು. ಅದರ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ತೋರಿಸ್ತಾ ಇದ್ದೀನಿ, ಯಾವ ರೀತಿ ಎಷ್ಟು ದೊಡ್ಡದು ಬಂದಿತ್ತು ಅಂತ. ನಮ್ಮ ಲೇಔಟಲ್ಲಿ ಈ ರೀತಿ ನಾಗರಾವು ಕಾಮನ್ನೇ, ಇಲ್ಲೆಲ್ಲ ಓಡಾಡ್ತಾ ಇರುತ್ತೆ.
ನಾಗರಾವ್.
ಹಿಂಗೆ ಒನ್ ವೀಕ್ ಮುಂಚೆ ನಮ್ಮ ಮನೆ ಹತ್ರ, ಪಕ್ಕದ ಮನೆ ಹತ್ರ ಕೂಡ ಬಂದಿತ್ತು, ನಮ್ಮ ಮನೆ ಎದುರುಗಡೆ ಕೂಡ ಬಂದಿತ್ತು.
ಅದೇ ಸರ್, ಈಗ ಬಿಡ್ತು ತಲೆ ಅಲ್ಲೆಲ್ಲ ಐತೆ. ಹಾ, ಶೈನಿಂಗೇ ಚೇಂಜ್ ಆಗೋಯ್ತು ಅದ್ರದ್ದು.
ಬಟ್ ಅವ್ರ ಮನೆ ಹತ್ರ ಸ್ವಲ್ಪ ಜಾಸ್ತಿನೇ ಬರುತ್ತೆ, ಅಲ್ಲಿ ಖಾಲಿ ಸೈಟೆಲ್ಲ ಇರೋದ್ರಿಂದ ಅಲ್ಲಿ ಅವಾಗ ಅವಾಗ ಬರ್ತಾನೆ ಇರುತ್ತೆ. ಅದಾದ ನಂತರ ಮಧ್ಯಾಹ್ನ ಊಟಕ್ಕೆ ನಾನು ಒಂದು ಬೀನ್ಸ್ ಪಲ್ಯ ಮಾಡಿದೆ, ಹಾಗೆ ರೈಸ್ ಮಾಡಿದೆ.
ಅದ್ರ ಶೈನಿಂಗೇ ಚೇಂಜ್ ಆಗೋಯ್ತು.
ಬೆಳಿಗ್ಗೆಯ ಸಾಂಬಾರೇ ಇತ್ತು, ಹಾಗಾಗಿ ಮತ್ತೇನು ಸಾಂಬಾರು ಮಾಡೋಕ್ಕೆ ಹೋಗಲಿಲ್ಲ ನಾನು. ಬೀನ್ಸ್ ಪಲ್ಯ ಒಂದನ್ನೇ ಮಾಡಿತ್ತು. ಅದಾದ ನಂತರ ಮತ್ತೆ ಈವ್ನಿಂಗ್ಗೆ ಕಾಲ್ ಮಾಡಿದ್ಲು, ಮತ್ತೆ ಬಂದಿದೆ ಅಂತ. ಇವಾಗ ಅವ್ರ ಮನೆ ಹತ್ರ ಬಂದಿಲ್ಲ, ಪಕ್ಕದ ಮನೆ ಹತ್ರ ಬಂದಿದೆ. ಸೇಮ್ ಅದೇ ಅಂದ್ಕೊಳ್ತೀನಿ, ಬೇರೆ ಅಲ್ಲ ಅಂದ್ಕೊಳ್ತೀನಿ. ಇವಾಗ ಇನ್ನು ಹತ್ತಿರದಿಂದ ನೋಡ್ಬೋದು ನೀವು ಎಷ್ಟು ದೊಡ್ಡದಾಗಿದೆ ಅಂತ. ಈ ರೀತಿ ಅವಾಗವಾಗ ಅವ್ರ ಮನೆ ಹತ್ರ ಅಂತೂ ಓಡಾಡ್ತಾನೇ ಇರುತ್ತೆ. ಮಕ್ಕಳನ್ನೆಲ್ಲ ಹೊರಗಡೆ ಬಿಡೋದು ಸ್ವಲ್ಪ ಡೇಂಜರ್ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಸೀಸನಲ್ಲಿ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಅದಾದ ನಂತರ ಕ್ಯಾರೆಟ್ ಖೀರ್ ಕೂಡ ಮಾಡಿದೆ. ನೀವು ಕ್ಯಾರೆಟ್ ಖೀರ್ ಬೇಕಿದ್ರು ಅನ್ಬೋದು, ಅಥವಾ ಕ್ಯಾರೆಟ್ ಮಿಲ್ಕ್ ಶೇಕ್ ಅಂತ ಬೇಕಿದ್ರೂ ಹೇಳ್ಬೋದು. ಇಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಕ್ಯಾರೆಟನ್ನು ನೀಟಾಗಿ ಹೆಚ್ಚಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮುಷ್ಟಿಯಷ್ಟು ಗೋಡಂಬಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕುಕ್ಕರಲ್ಲಿ ಒಂದು ಮೂರು ವಿಸಲ್ ಬೇಯಿಸ್ಕೋಬೇಕು. ಅದಾದ ನಂತರ ಅದನ್ನು ಈ ರೀತಿ ಪೇಸ್ಟ್ ಮಾಡ್ಕೊಳ್ಬೇಕು.
ಇದರ ಡೀಟೇಲಾಗಿ ರೆಸಿಪಿನ ನಾನೊಂದು ಐದು ವರ್ಷ ಮುಂಚೆ ಫಸ್ಟ್ ನಾನು ಈ ಚಾನಲ್ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇವಾಗ ಹಾಗಾಗಿ ಕ್ವಿಕ್ಕಾಗಿ ಶೇರ್ ಮಾಡ್ತಾ ಇದ್ದೀನಿ. ಬೇಕಿದ್ದರೆ ಅದರ ಲಿಂಕ್ ಮೇಲ್ಗಡೆ ಇಟ್ಟಿರ್ತೀನಿ. ಇದಾದ ನಂತರ ಇದಕ್ಕೆ ಹಾಲು ಸೇರಿಸ್ಕೊಳ್ಬೇಕು. ನೀವು ಹಾಲಲ್ಲೇ ಕೂಡ ಬೇಯಿಸ್ಕೊಳ್ಬೋದು ಕ್ಯಾರೆಟನ್ನು, ಬಟ್ ಅದು ನೆಸೆಸಿಟಿ ಇಲ್ಲ, ನೀರಲ್ಲೇ ಬೇಯಿಸ್ಕೊಂಡ್ರೆ ಏನಾಗಲ್ಲ. ಇದಕ್ಕೆ ಆ್ಯಕ್ಚುಲಿ ಆರೆಂಜ್ ಕಲರ್ ಹಾಲು ಅಥವಾ ಗ್ರೀನ್ ಕಲರ್ ಪ್ಯಾಕೆಟ್ ಹಾಲು ಬರುತ್ತಲ್ಲ ಫುಲ್ ದಪ್ಪದ್ದು, ಅದನ್ನು ಯೂಸ್ ಮಾಡಬೇಕು. ಇವತ್ತು ನಾನು ಹೋಗೋ ಡೈರಿನಲ್ಲಿ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಬ್ಲೂ ಹಾಲನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಲೀಟ್ರಷ್ಟು ನಾನು ಹಾಲು ತೊಗೊಳ್ತಾ ಇದ್ದೀನಿ. ನೀವು ನಿಮಗೆ ಎಷ್ಟು ದಪ್ಪ ಬೇಕು ಅನ್ನೋದನ್ನು ನೋಡಿಕೊಂಡು ಹಾಲು ಸೇರಿಸ್ಕೊಳ್ಳಿ. ಸ್ವಲ್ಪ ಫ್ಯಾಟ್ ಇರುವಂಥ ಹಾಲು ಸೇರಿಸ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಸೇರಿಸಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಇವಾಗೇ ನಿಮಗೆ ರುಚಿಗೆ ಎಷ್ಟು ಬೇಕು, ಸಿಹಿ ಎಷ್ಟು ಬೇಕು, ನಿಮ್ಮ ಸಿಹಿಗನುಸಾರವಾಗಿ ನೀವು ಸಿಹಿಯನ್ನು ಸೇರಿಸ್ಕೊಳ್ಳಿ. ಸಕ್ಕರೆನೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಬೆಲ್ಲ ಕೂಡ ಹಾಕ್ಬೋದು, ಬಟ್ ಇಂಥದಕ್ಕೆಲ್ಲ ಸಕ್ಕರೆ ಹಾಕಿದ್ರೇ ಟೇಸ್ಟು ಜಾಸ್ತಿ ಚೆನ್ನಾಗಿರುತ್ತೆ. ಹಾಗಾಗಿ ಸಕ್ಕರೆ ಕೂಡ ಹಾಕಿ ಸೇರಿಸಿ ಚೆನ್ನಾಗಿ ಒಂದೇ ಒಂದು ಕುದಿ ಬರೋ ತನಕ ಕುದಿಸಿದ್ರೆ ಸಾಕು. ಬಿಸಿಯಾಗಿ ನೀವು ಕುಡಿದ್ರೆ ಇದು ಕ್ಯಾರೆಟ್ ಪಾಯಸ ಆಗುತ್ತೆ. ಫ್ರಿಜ್ಜಲ್ಲಿ ಇಟ್ಟು ತಣ್ಣಗೆ ಮಾಡ್ಕೊಂಡು ಕುಡಿದ್ರೆ ಕ್ಯಾರೆಟ್ ಮಿಲ್ಕ್ ಶೇಕ್ ಥರ ಆಗುತ್ತೆ. ತಣ್ಣಗೆ ಮಾಡ್ಕೊಂಡು ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಕುದಿ ಬಂದರೆ ಸಾಕು, ಇದು ಎಲ್ಲನೂ ಬೇಯಿಸಿರ್ತೀವಲ್ಲ ಅದಕ್ಕೋಸ್ಕರ. ಇದರೊಂದಿಗೆ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ತಾ ಇರೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.